ಯಾರು ಕರೆದು ಒಂದ್ ಚರಿಗೆ ನೀರು ಕೊಡ್ಲಿಲ್ಲ.
ಹೌದಪ್ಪ ಹೌದು, ಪರದೇಶಿ ಮಕ್ಕಳು.
ಯಾರು ಕರೆದು ಒಂದ್ ಚರಿಗೆ ನೀರು ಕೊಡ್ಲಿಲ್ಲ. ಬಡತನ ಪರಿಸ್ಥಿತಿ ಇತ್ತು.
ಹೌದು ಹೌದು.
ಆ ಪರಿಸ್ಥಿತಿ ಒಳಗೆ ಇವ್ರಿಗೆ ಊಟದ ಕೊರತೆ ಬರ್ಲಕತ್ತ ಮಕ್ಕಳಿಗೆ.
ಹೌದು ಹೌದಲ್ರಿಪ್ಪ.
ಆ ಊಟದ ಸಲುವಾಗಿ 10 ವರ್ಷದ ಹುಡುಗ ಮಂದಿ ಹೊಲ ಮಾಡ್ಲಕತ್ತ.
ಅಣ್ಣ ಇದ್ದಾವ.
ಮಂದಿ ಹೊಲ ಮಾಡ್ತಿದ್ದ ತಮ್ಮಗ ಹಳ್ಳಿಲಿ ಹಾಲು ಹಾಕಿ ಜಾಕಿ ಮಾಡ್ತಿದ್ದ. ಇನ್ನ ತಮ್ಮ ಹಾಲು ಕುಡಿತಿತ್ತು, ಸಣ್ಣದಿತ್ತು.
ಹೌದು ಹೌದು, 2 ವರ್ಷದ ಇದ್ದ.
ಹಾಲು ಕುಡಿತಿತ್ತು. ಹಳ್ಳಿಲಿ ಹಾಲು ಹಾಕೋತು ಜಾಕಿ ಮಾಡ್ಕೋತು ಮಂದಿ ಹೊಲ ಮಾಡ್ತಿದ್ದ ಅಣ್ಣಿದ್ದವ.
ಹೌದು.
ತಮ್ಮ ಬೆಳೆದ 6 ವರ್ಷದವ ಆದ.
ಆದ.
6 ವರ್ಷದವ ಆದ. ಒಂದು ದಿವಸ ಅಣ್ಣಿದ್ದವ ಬೇಸಿಗೆ ದಿವಸದಾಗ ಹೊಲದಾಗ ಗಳ್ಯಾ ಹುಡಿದ.
ಹೌದು.
ಗಳ್ಯಾದ ಬೆನ್ನ ಹತ್ತಿ ತಮ್ಮ ಬಿಸಿಲಾಗ ತಿರ್ಗ್ಯಾಡಕತ್ತು.
ಹೌದೌದು, ಹಿಂದಿಂದ.
ಬಿಸಿಲಾಗ ತಿರ್ಗ್ಯಾಡದ್ ನೋಡಿ ಅಣ್ಣ ತಾನ.
ಏನಂತ್ರಿ?
ನನ್ನ ತಮ್ಮ ನನ್ನಂಗ ಹೈರಾಣ ಆಗೋದು ಬೇಡ.
ಬ್ಯಾಡ ಬ್ಯಾಡ.
ಇವನಿಗೆ ನೆಳ್ಳಾಗಿಡ್ಬೇಕು.
ಹೌದು.
ನೆಳ್ಳಾಗಿಟ್ಟಾಗೆ ನನ್ನ ಹಡದವ್ರ ಆತ್ಮಕ್ಕೆ ಶಾಂತಿ ಸಿಗುತ್ತದ, ನನಗ ಸಂತೋಷ ಸಿಗುತ್ತದ ತಿಳಿದುಕೊಂಡು ತಮ್ಮಗ ಸಾಲಿಗೆ ಹಚ್ಚದ.
ಹಚ್ಚದ.
ತಮ್ಮ ಸಾಲಿ ಕಲಿತಿದ್ದ. ಅಣ್ಣಿದ್ದವ ಮಂದಿ ಹೊಲ ಮಾಡ್ತಿದ್ದ.
ಹೌದು.
ಮಂದಿ ಹೊಲ ಮಾಡ್ಕೋತೆ ಮಾಡ್ಕೋತೆ 15 ಎಕರೆ ಹೊಲ ಗಳಿಸದ.
ಯಾರು? ಅಣ್ಣ?
ಅಣ್ಣ.
ಹೌದು.
15 ಎಕರೆ ಹೊಲ ಗಳಿಸದ. ಊರನ ಹಿರಿಯರಲ್ಲಕತ್ರು.
ಏನಂತ್ರಿ?
ತಾಯಿ ತಂದೆ ಇರ್ಲಾರ್ದ ಪರದೇಶ ಮಗ ದುಡಿದು 15 ಎಕರೆ ಹೊಲ ಗಳಿಸದ. ತಮ್ಮಗ ರೊಕ್ಕ ತುಂಬಲಕತ್ತಾನ, ದೊಡ್ಡ ದೊಡ್ಡ ಸಾಲಿ ಕಲಸಲಕತ್ತಾನ.
ಹೌದು.
ಈ ಸಮಯದೊಳಗೆ ಇವನಿಗೆ ನಾವೇ ತಾಯಿ ತಂದೆ ಇದ್ದಂಗ.
ಇದ್ದಂಗ.
ಒಬ್ಬನೇ ಅದಾನ. ಇವನಿಗೊಂದು ಜೋಡ್ ಮಾಡ್ಬೇಕಂತ ತಿಳಿದುಕೊಂಡು ಊರಾನ ಹಿರಿಯರು ಕೂಡಿಕೊಂಡು ಅಣ್ಣಗೊಂದು ಹೆಣ್ಣು ತೆಗೆದು ಅಣ್ಣನ ಲಗ್ನ ಮಾಡಿದ್ರು.
ಮಾಡಿದ್ರು.
ಹೆಂಡತಿ ನಡ್ಲಿಕ್ಕೆ ಮನೆಗೆ ಬಂದ್ರು. ದೇವರು ಮಕ್ಕಳು ಕೊಟ್ಟ, ಐದಾರು ಮಕ್ಕಳು ಹುಟ್ಟುದು.
ಹುಟ್ಟುದು.
ತಮ್ಮನ ಸಾಲಿ ಮುಗಿತ್ತು.
ಮುಗೀತು.
ಅರ್ಜಿ ಹಾಕಿದ, ಅಪ್ಲಿಕೇಶನ್ ಹಾಕಿದ, ನೌಕರಿ ಆಗಿತ್ತು. ತಮ್ಮ ಒಂದೇ ವಿಷಯದೊಳಗೆ ಕಡಿಮೆ ಬಿದ್ದಿದ್ದ.
ಹೌದು.
ಕಡಿಮೆ ಬಿದ್ದಿದ್ರ ಸಲುವಾಗಿ ಅಧಿಕಾರಿಗಳು ಲಂಚ ಕೇಳಿದ್ರು.
ರೊಕ್ಕ ಕೇಳಿದ್ರು.
ಕೇಳದ ಕೂಡಲೇ ತಮ್ಮ ವಿಚಾರ ಮಾಡ್ತಾನ.
ಏನಂತ?
ಮೊದಲೇ ನನ್ನ ಅಣ್ಣ ಬಿಸಿಲಾಗ ದುಡ್ದು ಹೈರಾಣ ಆಗ್ತಾನ.
ಹಾಕದ.
ಈ ಲಂಚದ ವಿಷಯ ನಮ್ಮ ಅಣ್ಣನ ಮುಂದೆ ಹೇಳಂದ್ರ ನಮ್ಮ ಅಣ್ಣ ಇನ್ನೂ ಎಷ್ಟು ಹೈರಾಣಕ್ಕೆ ಬೀಳ್ತಾನ. ನಾನೇ ಕೂತು ನಮ್ಮ ಅಣ್ಣಗೆ ಹೈರಾಣಕ್ಕೆ ಹಾಕದಂಗ ಆಗ್ತದ ತಿಳ್ಕೊಂಡು ಅಲ್ಲಿ ಇರ್ತಕ್ಕಂಥ ಅಧಿಕಾರಿಗಳಿಗೆ ಹೇಳ್ತಾನ.
ಏನಂತ್ರಿ?
ನೋಡ್ರಿ, ಒಮ್ಮೆ ಇಷ್ಟು ರೊಕ್ಕ ತಗೊಂಡ್ ಬಾ ಅಂದ್ರ ನಾ ಎಲ್ಲಿಂದ ತಗೊಂಡ್ ಬರ್ಲಿ? ನಾ ಸ್ವಲ್ಪ ದಿವಸ ಊರಿಗೆ ಹೋಗಿ ಬಂದು ರೊಕ್ಕ ತಗೊಂಡ್ ಬಂದು ತುಂಬಿ ನಾನು ಡ್ಯೂಟಿಗೆ ಜಾಯಿನ್ ಆಗ್ತೀನಿ, ನೌಕರಿಗೆ ಬರ್ತೀನಿ ಅಂತ ಹೇಳ್ದ.
ಹೌದು. ಹೌದು.
ಯಾಕಾಗಲ್ಲಂದ್ರು.
ಹೌದು ಹೌದು.
ಊರಿಗೆ ಬಂದ.
ಬಂದ.
ಊರಿಗೆ ಬಂದ, ಅಣ್ಣನ ಮುಂದೆ ಹೇಳ್ಬೇಕತ್ತ ನಾ ಬಾಯಾಗಿನ ಮಾತು ಬರಲಾಗ್ಯಾವ.
ಹೌದು.
ಯಾಕಂತ ಕೇಳಿದ್ರ ತಾಯಿನೂ ಅವನೇ ಆಗಿದ್ದ, ತಂದಿನೂ ಅವನೇ ಆಗಿದ್ದ.
ಹೌದು, ಬಹಳ ಪ್ರೀತಿ ಮಾಡ್ತಿದ್ದ ಅಣ್ಣಗ.
ಬಹಳ ಪ್ರೇಮಿತ್ತು. ಅಣ್ಣಗೆ ಹೆಂಗ್ ಹೇಳಿ ನಮ್ಮ ಅಣ್ಣಗೆ ಹೆಂಗ್ ಹೈರಾಣಕ್ ಹಾಕ್ಲೆ ತಿಳಿದುಕೊಂಡು ಮನ್ಯಾಗ ಕುಂದ್ರಲ್ಕತ್ತ ಕುಂದ್ರಲ್ಕತ್ತ ಬ್ಯಾಸರ ಆಗ್ಲಕತ್ತು.
ಬ್ಯಾಸರಲಕತ್ತು.
ನಾನು ಹಿಂಗೆ ನನ್ನ ಅಣ್ಣನ ಋಣದಾಗ ಎಷ್ಟು ದಿವಸ ಕೂತು ಊಟ ಮಾಡ್ಲಿ?
ಹೌದು ಹೌದು.
ನಾನು ಸ್ವಲ್ಪ ಸ್ವಲ್ಪ ನನ್ನ ಅಣ್ಣ ಕೈಯಾಗ ಕೆಲಸ ಮಾಡ್ಬೇಕಂತ ತಿಳಿದುಕೊಂಡು ಹೊಲಕ್ ಹೋಗಿ ಅಣ್ಣನ ಕೈಯಾಗ ಕೆಲಸ ಮಾಡ್ಲಕತ್ತ. ಅಣ್ಣತ್ತಾನ.
ಏನಂತ?
ತಮ್ಮ, ನಿನಗೆ ಹಿಂಗ ಕೆಲಸ ಮಾಡ್ಲಿಕ್ಕೆ ಸಾಲಿ ಕಲಿಸಿಲ್ಲೋ, ನೀ ನೌಕರಿ ಮಾಡ್ಕೋಬೇಕು.
ಹೌದು.
ಅಂದಾಗೆ ನನ್ನ ಹಡದವ್ರ ಆತ್ಮಕ್ಕೆ ಶಾಂತಿ ಸಿಗುತ್ತದ, ನನಗ ಖುಷಿ ಆಗ್ತದ ತಮ್ಮ ಅಂದ ಕೂಡಲೇ ಅವಾಗ ತಮ್ಮ ಹೇಳ್ತಾನ.
ಏನಂತ್ರಿ?
ಅಣ್ಣ, ತಾಯಿ ತಂದೆ ಆತ್ಮಕ್ಕೆ ಶಾಂತಿ ಸಿಗ ಟೈಮ್ನು ಬಂದದ, ನೀ ಖುಷಿ ಪಡೋ ಟೈಮ್ನು ಬಂದಾದ.
ಬಂದಾದ.
ನನಗ ನೌಕರಿ ಆಗ್ಯದ ಅಣ್ಣ.
ಹೌದು.
ಒಂದೇ ವಿಷಯದೊಳಗ ಕಡಿಮೆ ಬಿದ್ದೀನಿ, ಇಷ್ಟು ರೊಕ್ಕ ಕೊಟ್ರ ಸಾಕು ನನಗ ನೌಕರಿ ಆಗ್ತದ ಅಣ್ಣ ಅಂತ ಹೇಳ್ದ.
ಹೌದು.
ಅದ್ರ ಸಲುವಾಗಿ ನನ್ನ ಮನಸ್ಸಿನಾಗ ಇಟ್ಕೊಂಡು ಕೂತೀನಿ ಅಣ್ಣ ಅಂದ ಕೂಡಲೇ ಅವಾಗ ಅಣ್ಣ ತಾನ.
ಏನಂತ್ರಿ?
ತಮ್ಮ, ತಾಯಿ ತಂದೆ ಆಸ್ತಿ ಅಂತೂ ಏನೂ ಇಲ್ಲ.
ಏನೂ ಇಲ್ಲ.
ನನ್ನ ಕೈ ಮ್ಯಾಗ 15 ಎಕರೆ ಹೊಲ ಗಳಿಸಿನಿ, ಒಂದು ಮನಿ ಗಳಿಸಿನಿ.
ಹೌದು.
ನಿನ್ನ ನೌಕರಿ ಸಲುವಾಗಿ ನನ್ನ ಹೊಲನೇ ಹೋಲಿ ಮನಿನೇ ಹೋಲಿ ಕರೆ ನಿನಗ ನಾ ಹೈರಾಣ ಮಾಡ್ಕೊಡಲ್ಲ ಅಂತ ಹೇಳ್ದ ಅಣ್ಣಿದ್ದಾವ.
ಹೌದು.
ನಿನಗ ನಾ ಸುಖದಾಗ ಇಡ್ತೀನಿ ಅಂತ ಹೇಳ್ದ.
ಹೇಳ್ದ.
ತಮ್ಮ ಖುಷಿ ಆಯ್ತು.
ಆಯ್ತು.
15 ಎಕರೆ ಹೊಲ ಬ್ಯಾಂಕಿಗೆ ಮಾಟ್ಕೇಸ್ ಮಾಡಿ ರೊಕ್ಕ ತಗೊಂಡು ಬಂದ, ಕಡಿಮೆ ಬಿದ್ದು.
ಕಡಿಮೆ ಬಿದ್ದು.
ಊರನ ಹಿರಿಯರ ಕೈಕಾಲು ಹಿಡಿದು ಸಾಲ ತಗೊಂಡು ಬಂದು ತುಂಬಿ ತಮ್ಮಗ ನೌಕರಿ ಮಾಡಿಸದ. ಸುರುವಿಗೆ 35,000 ರೂಪಾಯಿ ಪಗಾರ ಬರ್ತಿತ್ತು ತಮ್ಮಗ.
ತಮ್ಮಗ.
35,000 ರೂಪಾಯಿ.
ಹೌದು ಹೌದು.
ಭಾರಿ ಸಂಸಾರ ನಡೆದಿತ್ತು.
ನಡೆದಿತ್ತು.
ಒಂದ್ ದಿವ್ಸ ಅಣ್ಣಿದ್ದ ಹೊಲಕ್ಕೆ ಹೊಂಟಿದ ಊರನ ಹಿರಿಯರ ಕರೆದು ಕೇಳ್ತಾರ.
ಏನಂತ?
ಎಲ್ಲೋ ಹುಡುಗ, ನಿನ್ನಂಗ ನಮ್ಮ ಊರಾಗೆ ಯಾರು ಸಂಸಾರ ಮಾಡ್ಲಿಲ್ಲೋ.
ಹೌದು.
ತಾಯಿ ತಂದಿ ಇರ್ಲಾರ್ದ ಪರದೇಶ ಮಗ. 15 ಎಕರೆ ಹೊಲ ಗಳಿಸಿದಿ, ರೊಕ್ಕ ತುಂಬಿ ತಮ್ಮಗ ನೌಕರಿ ಮಾಡಿಸಿದಿ.
ಗಳಿಸಿದಿ, ಹೌದು.
ನಮಗ ಬಾಳ ಹೆಮ್ಮೆ ಆಗಲ್ಕತ್ತದ.
ಹೌದು.
ನಿಂದು ಲಗ್ನ ಆಗ್ಯದ, ಮಕ್ಕಳು ಹುಟ್ಟ್ಯಾವ. ನಿನ್ನ ತಮ್ಮಗೊಂದು ಲಗ್ನ ಮಾಡಿಬಿಡು, ನೀನು ಭಾರ ಇಳ್ದಂಗ ಆಗ್ತದಂದ್ರ ಹಿರಿಯರು.
ಹೌದಪ್ಪ ಹೌದು.
ಅವ್ರು ಹೇಳೋದನ್ನು ಕರೆಕ್ಟ್ ಅದ. ನನ್ನ ತಮ್ಮ ದೊಡ್ಡವಾಗ್ಯಾನ.
ಆಗ್ಯಾನ.
ನನ್ನ ತಮ್ಮಗೊಂದು ಜೋಡ್ ಮಾಡ್ಬೇಕಂತ ತಿಳಿದುಕೊಂಡು ಒಂದು ಹೆಣ್ಣು ತೆಗೆದು ತಮ್ಮನ ಲಗ್ನ ಮಾಡ್ದ. ತಮ್ಮನ ಹೆಂಡತಿ ನಡ್ಲಿಕ್ಕೆ ಮನೆಗೆ ಬಂದಳು.
ಮನೆಗೆ ಬಂದಳು.
ಲಗ್ನ ಆಗಿನ ಒಂದು ತಿಂಗಳನು ಆಗಿಲ್ಲ, ತಮ್ಮನ ಹೆಂಡತಿ ತಲೆಯಾಗ ಬ್ಯಾರೆ ಓಡಾಡಕತ್ತು.
ಏನು ಬೇರೆ ರೀಪ?
ಏನ್ ಬ್ಯಾರೆ ಅಂತ ಕೇಳಿದ್ರ, ನಮ್ ಭಾವರೇ ಹೊಲದೊಳಗ ದುಡಿತಾನ, ಇನ್ಕಮ್ ಏನು ಇಲ್ಲ.
ಏನು ಇಲ್ಲ.
ನನ್ನ ಗಂಡಗ 35,000 ರೂಪಾಯಿ ಪಗಾರ ಅದ.
ಹೌದು ಹೌದು.
ಹೆಂಗರ ಮಾಡಿ ನನ್ನ ಗಂಡಗ ತಗೊಂಡ ನಾ ಬ್ಯಾರೆ ಆದಂದ್ರ ನನ್ನ ರೊಟ್ಟಿ ತುಪ್ಪದಾಗ ಬೀಳ್ತಾ ತಿಳ್ಕೊಂಡ್ಳು ತಮ್ಮನ ಹೆಂಡತಿ.
ಹೌದು, ಆಸೆ ಮಾಡಿದಳು ಹೆಣ್ಮಗಳು.
ಆಸೆ ಮಾಡಿ ಗಂಡ ಕರೆದು ಹೇಳ್ತಾಳ.
ಏನಂತ?
ರೀ, ನಿಮ್ಮ ಅಣ್ಣನ ಕಿರಿಕಿರಿ, ನಿಮ್ಮ ವೈನಿ ಕಿರಿಕಿರಿ, ಚಿಕ್ಕೋಳ ಕಿರಿಕಿರಿ.
ಹೌದು.
ನನಗ ತಿಂಗಳದಾಗೆ ಸಾಕು ಸಾಕಾಗ್ಯದ್ರಿ.
ಹೌದು.
ನಿಮ್ಮ ಅಣ್ಣ ಬೇಕೇನ ನಾ ಬೇಕಂತೇಳಿ ಕೇಳಿದ್ರು ತಮ್ಮನ ಹೆಂಡತಿ.
ಹೌದು ಹೌದು.
ಕುತ್ರ ಹೆಂಡತಿ ಎತ್ತಿದ, ನಿತ್ರ ಹೆಂಡತಿ ಎತ್ತಿದ, ಹೆಂಡತಿ ಸೆರಗ್ ಹಿಡ್ಕೊಂಡೆ ತಿರ್ಗಾಡಕತ್ತಿದೀವ.
ಒಂದ್ 3 ತಿಂಗಳ ಹಂಗಿರ್ತಾರಪ್ಪ ಅದು. ಹೌದಪ್ಪ ಹೌದು.
ಹೆಂಡತಿ ಮಾತು ಕೇಳತ್ತಾನ.
ಏನಂತ?
ಏ ವಿಚಾರ ಮಾಡಕ್ ಹೋಗ್ಬೇಡ, ಬಿಟ್ರ ನನ್ನ ಅಣ್ಣಗೆ ಬಿಡ್ತೀನಿ ಕರೆ, ನಿನಗೆ ಬಿಡಲ್ಲ ಅಂತ ಹೇಳ್ದ ಹೆಂಡತಿಗೆ.
ಅಪ್ಪರ ಕಾಸಿ.
ಇರ್ಲಿ.
ವಿಚಾರ ಮಾಡಕ್ ಹೋಗ್ಬೇಡ. ನೀ ಚಿಂತೆ ಮಾಡಕ್ ಹೋಗ್ಬೇಡ. ಬಿಟ್ರು ನಾನು ಸ್ವಂತ ಅಣ್ಣಗೆ ಬಿಡ್ತೀನಿ ಖರೆ, ನಿನಗ್ ಬಿಡಲ್ಲ ಅಂದ ಕೂಡಲೇ ತಮ್ಮನ ಹೆಂಡತಿ ಖುಷಿ ಆಯ್ತು.
ಖುಷಿ ಆಯ್ತು.
ಹಂಗಾದ್ರೆ ಬ್ಯಾರಿ ಮಾಡ್ಕೊಂಡು ಬಾ ಅಂದಳು.
ಬ್ಯಾರಿ ಮಾಡ್ಕೊಂಡು ಬಾ ಅಂದ್ರು.
ಬ್ಯಾರಿ ಮಾಡ್ಕೊಂಡು ಬರ್ತೀನಿ ಅಂತ ತಿಳಿದುಕೊಂಡು ಅಣ್ಣನ ಮುಂದೆ ಬಂದತ್ತಾನ.
ಏನಂತ?
ಅಣ್ಣ, ಈ ಮನ್ಯಾಗ ಸಟ್ಟ ನಡೆಯೋದಾಗಲ್ಲ ನನಗ.
ನಡೆಯೋದಾಗೋದಿಲ್ಲ ನನಗ.
ಬ್ಯಾರಿ ಮಾಡಿಕೊಡು.
ಹೌದು.
ಬ್ಯಾರಿ ಮಾಡಿ ಕೊಟ್ಟೆ ಅಂದ್ರೆ ಈ ಊರಾಗ ಇರ್ತೀನಿ ಅಣ್ಣ, ಇಲ್ಲಕಂದ್ರ ಊರ್ ಬಿಟ್ಟು ಹೋಗ್ತೀನಿ ಅಂದ.
ಹೌದಪ್ಪ, ಹೌದು.
ಅವಾಗ ಅಣ್ಣತ್ತಾನ.
ಏನಂತ?
ತಮ್ಮ, ಬಡತನ ಪರಿಸ್ಥಿತಿ ಒಳಗ ಬಂದೀವಿ.
ಹೌದು.
ಈಗ ಒಂದ್ ರೊಟ್ಟಿ ದೇವ್ರು ಕೊಟ್ಟಾನು.
ಹೌದು.
ತೊಡಿ ಮರಿ ಮಾಡಿ ಊಟ ಮಾಡೋಣ ತಮ್ಮ. ಲಗ್ನ ಆಗಿ ವರ್ಷ 2 ವರ್ಷ ಆಗಿಲ್ಲ, ತಿಂಗಳದಾಗೆ ನೀ ಬ್ಯಾರಿ ಆದೆ ಅಂದ್ರೆ ಮಂದಿ ನನ್ನ ಬಗ್ಗೆ ತಪ್ಪು ತಿಳ್ಕೊತಾರ.
ತಪ್ಪು ತಿಳ್ಕೊತಾರ.
ಮನಿ ಮರ್ಯಾದೆ ಹಾಳು ಮಾಡಬೇಡ ತಮ್ಮ ಅಂದ ಕೂಡಲೇ ಅವಾಗ ತಮ್ಮ ತಾನ.
ಏನಂತ?
ಅಣ್ಣ, ನನ್ನ ಹೆಂಡತಿಗರ ಮಾತು ಕೊಟ್ಟು ಬಂದೆ ನಾನು.
ಹೌದು.
ನಿನ್ನ ಎದೆ ಮ್ಯಾಗಿನ ಅಂಗಿ ಹಿಡಿದು ಜಗ್ಗಿ ಕೇಳಕ್ಕಿಂತ ಮುಂಚಿತವಾಗಿ ಬ್ಯಾರಿ ಮಾಡಿ ಕೊಡು ಅಂದ.
ಹೌದು.
ಅಣ್ಣ ಮಾಡಿದೆಲ್ಲ ಮರತ.
ಮರ್ತ.
ಅಣ್ಣ, ನಿನ್ನ ಎದೆ ಮ್ಯಾಗಿನ ಅಂಗಿ ಹಿಡಿದು ಜಗ್ಗಿ ಕೇಳಕ್ಕಿಂತ ಮುಂಚಿತವಾಗಿ ಬ್ಯಾರಿ ಮಾಡಿ ಕೊಡು ಅಂದ ಕೂಡಲೇ ಅವಾಗ ಅಣ್ಣ ತಾನ.
ಏನಂತ?
ತಮ್ಮ, ನೀ ಏನ್ ಮಾಡಿದ್ರು ಅಷ್ಟೇ, ನಾ ಅಂತೂ ಬ್ಯಾರಿ ಮಾಡಿ ಕೊಡುದಿಲ್ಲ. ನಿನ್ನ ಪಾಲು ನೀ ತಗೊಂಡು ಬ್ಯಾರೆ ಆಗ ಅಂದ.
ಹೌದು.
ಯಾಕಾಗಲ್ಲ ತಿಳಿದುಕೊಂಡು ನಾಲ್ಕು ಮಂದಿಗೆ ನೆರೆಸಿ ಅಣ್ಣ ಗಳಿಸಿರ್ತಕ್ಕಂಥ 15 ಎಕರೆ ಹೊಲದೊಳಗ 7.5 ಎಕರೆ ಹೊಲ ತಗೊಂಡ.
ತಗೊಂಡ.
ಒಂದು ಮನಿ ತಗೊಂಡ.
ಹೌದು.
ತಮ್ಮಿದ್ದ ಬ್ಯಾರೆ ಆದ.
ಬ್ಯಾರೆ ಆದ.
ಅಣ್ಣ ಒಂದು ಸಣ್ಣ ತಪ್ಪು ಮಾಡ್ದ.
ಏನ್ರಿಪ್ಪ?
ಏನು ತಪ್ಪು ಮಾಡ್ದ ಅಂತ ಕೇಳಿದ್ರ, ಬ್ಯಾಂಕಿನ ಸಾಲ, ಊರನವ್ರ ಸಾಲ ತನ್ನ ಕೊಳ್ಳಾಗ ಹಾಕೊಂಡ. ಇವ ಯಾರ ಮುಂದನು ಹೇಳಿಲ್ಲ.
ಹೇಳಿಲ್ಲ.
ಅದೇ ರೋಣಿ ಮಿರ್ಗ ಮಳಿ ಆಗಿತ್ತು.
ಹೌದು.
ಹೊಲಕ್ ಬಂದು ಭೂಮಿ ತಾಯಿಗೆ ನಮಸ್ಕಾರ ಮಾಡ್ಯತ್ತಾನ.
ಏನಂತ?
ಯವ್ವ, ತಮ್ಮರೆ ಕೈ ಬಿಟ್ಟು ಹೋದ.
ಹೋದ.
ನಿನಗ ನಂಬಿ ಊರನವ್ರ ಸಾಲ, ಬ್ಯಾಂಕಿನ ಸಾಲ ಕೊಳ್ಳಾಗ ಹಾಕೊಂಡಿನ ತಾಯಿ.
ಹೌದು.
ಇದರೊಂದು ಪಾರ ಮಾಡುತ್ತಲೇ ನಮಸ್ಕಾರ ಮಾಡಿ ಅಣ್ಣ ಬೀಜ ಬಿತ್ತದ, ಬೀಜ ನಾಡ್ತು.
ನಾಡ್ತು.
ಮುಂದೆ ಬರ್ತಕ್ಕಂತ ಮಳಿ ಚಂದ ಬರ್ಲಿಲ್ಲ, ಬೆಳಿ ಎಲ್ಲ ನಡಬರಿಕೆ ಒಣಗಿ ಹೋದು.
ಹೌದಪ್ಪ, ಹೌದು.
ಒಂದ್ ಕಾಲ್ ಸಹಿತ ಅಣ್ಣನ ಕೈಯಾಗ ಬರ್ಲಿಲ್ಲ.
ಹೌದು.
ಒಂದ್ ವರ್ಷ ಆಯ್ತು.
ಆಯ್ತು.
ಬ್ಯಾಂಕಿನ ಸಾಲಗಾರರು ಹೊಲಕ್ಕೆ ಬರ್ಲಕತ್ರು, ಊರನ ಸಾಲಗಾರರು ಬಂದು ಮನೆ ಮುಂದೆ ಕುಂದ್ರಕತ್ರು. ಅಣ್ಣ ಸಾಲಕ್ಕಂಜಿ ಹೊಲಾನ ಬಿಟ್ಟ, ಮನಿನ ಬಿಟ್ಟ, ಹೆಂಡ್ರ ಮಕ್ಕಳಿಗೆ ಬಿಟ್ಟು ಊರೂರು ತಿರುಗಾಡಕತ್ತ.
ಹುಚ್ಚಾಗಿ.
ಹುಚ್ಚಾಗಿ.
ಹೌದು.
ಊರೂರು ತಿರುಗಾಡಕತ್ತ. ಅವನಿಗೆ ಒಂದ್ ದಿವಸ ಛೀ ಅನಸ್ತು.
ಛೀ ಅನಸ್ತು, ಏನಂತ?
ನನ್ನ ಹೆಂಡ್ರ ಮಕ್ಕಳ ಪರಿಸ್ಥಿತಿ, ನನ್ನ ಊರಾಗ ಏನ್ ನಡೆದೋ ಏನ್ ಸುದ್ದಿಯೋ, ಅವ್ರಿಗೆ ಬಿಟ್ಟು ನಾ ಹುಚ್ಚಾಗಿ ತಿರುಗಾಡಕತ್ತೀನಿ.
ಹೌದು.
ನಾ ಇದ್ದಿದ್ದು ಒಂದಲ್ಲ ಒಂದು ದಿವಸ ಸಾಲಗಾರರಿಗೆ ಗೊತ್ತಾಗ್ತದ.
ಗೊತ್ತಾಕದ.
ಸಾಲಗಾರರಿಗೆ ಗೊತ್ತಾಯ್ತಂದ್ರ ನನಗೆ ಹಿಡಿದು ಕಟ್ಟುತ್ತಾರ.
ಹೌದು.
ನನಗೆ ಹಿಡಿದು ಕಟ್ಟದ್ರಂದ್ರ ನನ್ನ ಮನಿ ಮರ್ಯಾದೆ ಹಾಳಾಗ್ತದ. ನನ್ನ ಮನಿ ಮರ್ಯಾದೆ ಹಾಳಾಗೋಕ್ಕಿಂತ ಮುಂಚಿತವಾಗಿ ಪ್ರಪಂಚ ಗೆದಿಬೇಕಂದ.
ಹೌದು.
ಪ್ರಪಂಚ ಗೆದ್ದದಂದ್ರೆ ಏನು?
ಸಾಯದ್ರಿ.
ಹೆಂಗಾರ ಮಾಡಿ ಸಾಯ್ಬೇಕಂದ.
ಸಾಯ್ಬೇಕು, ನನ್ನ ಊರಾಗೆ ಸಾಯ್ಬೇಕು, ನನ್ನ ಮನೆಗೆ ತಲೆ ಕಟ್ಟು ಸಾಯ್ಬೇಕಂತ ತಿಳಿದುಕೊಂಡು ಅಣ್ಣ ತನ್ನ ಊರಿಗೆ ಬಂದ.
ಹೌದು.
ಊರಿಗೆ ಬಂದ ನೋಡತ್ತನ ತಮ್ಮ ಕಟ್ಟಿ ಮ್ಯಾಗ ಕೂತು ನ್ಯಾಯ ಮಾಡಕತ್ತಿದ ತಮ್ಮ.
ಹೌದು, ಎಲ್ಲ ಅನುಕೂಲ ಇದ್ದು ತಮ್ಮಗ.
ಸುತ್ತ ನಾಲ್ಕೈದು ಮಂದಿ ಹಿರಿಯರಿದ್ರು, ದೊಡ್ಡವರಿದ್ರು, ನ್ಯಾಯ ಮಾಡಕತ್ತಿದ್ದ.
ಇದ್ರು, ಹೌದು.
ಹೋಗಿ ಅಣ್ಣ ಕೈ ಮಾಡತನ ತಮ್ಮನ ಮುಂದ.
ಏನಂತ?
ಏನಂತ ಕೇಳಿದ್ರ, ತಮ್ಮ, ಈ ವರ್ಷ ಅಂತೂ ಮಳಿ ಚಂದ ಆಗ್ಲಿಲ್ಲ, ಬೆಳಿ ಕೈಗೆ ಬರ್ಲಿಲ್ಲ.
ಬರ್ಲಿಲ್ಲ.
ಹೋದ ವರ್ಷ ಒಂದ್ ಸ್ವಲ್ಪ ಜೋಳ ಕಾಳು ಉಳ್ದಾವ.
ಉಳ್ದಾವ.
ಜೋಳ ಕಾಳಿಗೆ ಹೆಗ್ಗಣ ಇಲಿ ಹತ್ಯಾವ ತಮ್ಮ.
ತಮ್ಮ.
ಹೆಗ್ಗಣ ಎಣ್ಣೆ ಒಯ್ಬೇಕತ್ತೀನಿ, ರೊಕ್ಕ ಇಲ್ಲ, ರೊಕ್ಕ ಕೊಡು ತಮ್ಮ ಅಂತೇಳಿ ಬೇಡ್ಕೊಲ್ಕತ್ತ ಅಣ್ಣಿದ್ದಾವ.
ಹೌದು.
ಬೇಡ್ಕೊಲ್ಕತ್ತ. ತಮ್ಮಗ ಅಣ್ಣನ ಪರಿಸ್ಥಿತಿ ಗೊತ್ತಾಯ್ತು.
ಗೊತ್ತಾಯ್ತು.
ಮೈಯಾಗಿನ ಬಟ್ಟಿ ಹರಿದಿದ್ದು, ಮೈಯಾಗಿನ ಬಟ್ಟಿ ಹೊಲಸಾಗಿದ್ದು.
ಹೌದು.
ನಮ್ಮ ಅಣ್ಣಗೆ ಎಂತ ಪರಿಸ್ಥಿತಿ ಬತ್ತು ಅಂತೇಳಿ ಅವಾಗ ಅಣ್ಣನ ಮ್ಯಾಗಿನ ಅಂತಃಕರಣದಿಂದ ಒಂದು ಮಾತು ಹೇಳ್ತಾನ.
ಏನಂತ?
ಅಣ್ಣ, ನೀ ದೊಡ್ಡವದಿಯೋ, ನೀ ದೊಡ್ಡವನದೊಂದು ಸ್ವಾಭಿಮಾನವನ್ನು ಬಿಟ್ಟು ಸಣ್ಣವನ ಮುಂದೆ ಕೈ ಒಡ್ತಿ.
ಹೌದು.
ಅಣ್ಣ, ನಿನಗ ರೊಕ್ಕ ಕೊಡಂಗಿಲ್ಲ.
ಇಲ್ಲ.
ರೊಕ್ಕ ಕೊಟ್ರೆ ಭಿಕ್ಷೆ ಕೊಟ್ಟಂಗ ಆಗ್ತದ ಅಣ್ಣ, ನಿನಗ ರೊಕ್ಕ ಕೊಡಂಗಿಲ್ಲ, ಹೆಗ್ಗಣ ಎಣ್ಣಿನೇ ಕೊಡ್ತೀನಿ ಅಂದ ತಮ್ಮಿದ್ದಾವ.
ಹೌದಪ್ಪ, ಹೌದು.
ಅಣ್ಣ, ನಿನಗ ರೊಕ್ಕ ಕೊಟ್ರೆ ಭಿಕ್ಷೆ ಕೊಟ್ಟಂಗ ಆಗ್ತದ.
ಹೌದು.
ನಿನಗ ರೊಕ್ಕ ಕೊಡಂಗಿಲ್ಲ, ಹೆಗ್ಗಣ ಎಣ್ಣಿನೇ ಕೊಡ್ತೀನಿ ಅಂದ ಕೂಡ್ಲೇನೆ ಅಣ್ಣಗ ಖುಷಿ ಆಯ್ತು. ತಮ್ಮ ಓಡ್ಕೋತ ಓಡ್ಕೋತ ಹೋಗಿ ಅಂಗಡಿಗೆ ಹೋಗಿ ಹೆಗ್ಗಣ ಎಣ್ಣೆ ತಂದು ಅಣ್ಣನ ಕೈಯ ಕೊಟ್ಟ. ಅಣ್ಣ ಕುಲುಕುಲು ನಗಲಕತ್ತ.
ಹೌದು.
ಅಣ್ಣ ನಗಲಕತ್ತನ ತಿಳ್ಕೊಂಡು ತಮ್ಮನ ನಗಲಕತ್ತ. ಅಣ್ಣ ಸಹಿತನ ತಿಳಿ ತಮ್ಮ ಗೊತ್ತಿಲ್ಲ.
ಗೊತ್ತಿಲ್ಲ.
ಅದೇ ಖುಷಿ ಒಳಗ ಮನಿಗೆ ಬಂದ ಅಣ್ಣ ಇದ್ದಾವ.
ಬಂದ.
ಮನಿಗೆ ಬಂದ, ಮನಿಗೆ ಬರತ್ತಾನೆ ಹೆಂಡತಿ ಅನ್ನ ಕೊಲ್ಲಿ ಮ್ಯಾಗ ಇಟ್ಟಿದ್ಳು, ಅನ್ನ ಕುದಿಲಿಕತ್ತಿತ್ತು.
ಕುದಿಲಿಕತ್ತಿತ್ತು.
ಆ ಕುದಿರ್ತಕ್ಕಂತ ಅನ್ನದೊಳಗ ವಿಷ ಹಾಕ್ಲಕತ್ತ.
ಹೌದಪ್ಪ, ಹೌದು.
ವಿಷ ಹಾಕೋತ ಒಂದು ಮಾತು ಹೇಳ್ತಾನ.
ಏನ್ ಮಾತ?
ಇವತ್ತು ಊಟ ಭಾರಿ ಆಗ್ತದ್ರು ತಂದ.
ಹೌದು.
ಭಾರಿ ಆಗ್ತದ್ರು ಅಂದ ಕೂಡಲೇ ಹೆಂಡತಿ ಗೊತ್ತಾಯ್ತು, ಕಣ್ಣಾಗಿ ನೀರು ಹನಿ ಹನಿಯಾಗಿ ತಳಗ ಬೀಳಕತ್ತು.
ಹೌದು.
ತಾಯಿ ತೊಡಿ ಮೇಲೆ ಮಕ್ಕಳು ಮಲ್ಕೊಂಡಿದ್ದು. ಅನ್ನ ಕುದಿತ್ತು.
ಕುದಿತ್ತು.
ಕುದ್ದಿರ್ತಕ್ಕಂತ ಅನ್ನ ತಾನು ಬಡಿಸ್ಕೊಂಡ್ಳು, ಗಂಡಗನು ಬಡಿಸಿದ್ಳು. ಮಕ್ಕಳಿಗೆ ಬಡಿಸ್ಬೇಕಂತ ತಾಯಿ ಕೈ ನಡಗಕ್ಕೆ ಚಾಲ ಮಾಡುದು.
ಪಾಪ ಹೆತ್ತ ಕರಳ.
ಭಗವಂತ, ಇಂಥ ಎಳೆ ಯಾವ ತಾಯಿಗೂ ತರಬೇಡ.
ಬರಬೇಡ.
ನನ್ನ ಬಂಗಾರ ಅಂತ ಮಕ್ಕಳಿಗೆ ನನ್ನ ಕೈ ಮುಟ್ಟ ಕೊಲ್ಲುವಂತ ಯಾಳೆ ತಂದೆಲ್ಲ ಭಗವಂತ, ಇದು ಎಂತ ನ್ಯಾಯ ಅಂತ ಹೇಳಿ ತಾಯಿ ಕಣ್ಣಾಗಿ ನೀರು ಸೆರಗ ತೊಯ್ದು ನೆಲ ತೊಯ್ಲಿಕತ್ತು.
ಹೌದು.
ಅವಾಗ ಗಂಡಿದ್ದ ಹೇಳ್ತಾನ.
ಏನಂತ?
ಸತಿ, ಗಟ್ಟಿ ಧೈರ್ಯ ಮಾಡು.
ಗಟ್ಟಿ ಧೈರ್ಯ ಮಾಡು.
ನಾವೇ ಹೋದ ಮೇಲೆ ನಮ್ಮ ಮಕ್ಕಳು ಯಾರ ಆಶ್ರಯದೊಳಗಿರ್ಬೇಕಾ?
ಹೌದಾ?
ನಮ್ಮ ಮಕ್ಕಳು ಯಾರಿಗೂ ಭಾರ ಆಗೋದು ಬೇಡ.
ಬೇಡ.
ನಮ್ಮ ಮಕ್ಕಳು ಯಾರಿಗೂ ವಜ್ಜೆ ಆಗೋದು ಬೇಡ.
ಹೌದು.
ನಮ್ಮ ಮಕ್ಕಳಿಗೆ ನಮ್ಮ ಸಂಗಟ ಕರ್ಕೊಂಡು ಹೋಗೋಣ ತಿಳಿದುಕೊಂಡು ಇವನು ಹೆಂಡತಿ ತೆಕ್ಕಿಗೆ ಬಿದ್ದಳಕತ್ತ.
ಹೌದಪ್ಪ, ಹೌದು.
ಹೆಣ್ಮಗಳು ಗಟ್ಟಿ ಧೈರ್ಯ ಮಾಡಿದಳು.
ಹೌದು.
ಗಟ್ಟಿ ಧೈರ್ಯ ಮಾಡಿ ಇಸದನ್ನ ಮಕ್ಕಳಿಗೆ ನೀಡಿದಳು.
ಹಸ್ತಿರ್ತಕ್ಕಂತ ಮಕ್ಕಳು ಊಟ ಮಾಡ್ಲಕತ್ತು, ಇಸ ಏರ್ಲಕತ್ತು, ಕೀಡಿ ಮರಿಯಾಗಿ ಒದ್ದಾಡ್ಲಕತ್ತು, ಮಕ್ಕಳು ನೆಲ ಸಾಲಲಾಯ್ತು.
ಹೌದು.
ಆ ಗೋಡಿಗೊಮ್ಮೆ ಹೈಲಿಕತ್ತು, ಈ ಗೋಡಿಗೊಮ್ಮೆ ಹೈಲಿಕತ್ತು. ಮಕ್ಕಳ ಕಷ್ಟ ನಾವೆಲ್ಲಿ ನೋಡೋಣ ತಿಳಿದುಕೊಂಡು ಇವರು ಗಂಡ ಹೆಂಡತಿ ಇಸದನ್ನ ಊಟ ಮಾಡಿ ಜಾಗಿನ ಮ್ಯಾಗ ಒದ್ದಾಡಿ ಪ್ರಾಣ ಬಿಟ್ರು. ಮನಿ ತುಂಬಾ ಹೆಣ ಬಿದ್ದು.
ಹೆಣ ಬಿದ್ದು.
ಅದ್ರೊಳಗೊಂದು ಸಣ್ಣ ಕೂಸು ಸ್ವಲ್ಪ ಉಂಡಿತ್ತು.
ತುಸು ಉಂಡಿತ್ತು.
ಇಸ ಏರಾರ್ದಾಗಿತ್ತು.
ಹೌದು.
ನಮ್ಮ ಅಪ್ಪ, ನಮ್ಮ ಅವ್ವ, ನನ್ನ ಅಣ್ಣತಮ್ಮರು ಸತ್ತಿರ್ತಕ್ಕಂಥ ವಿಷಯ ಮೊದಲನ ಮನಿ ನಮ್ಮ ಕಾಕ ಹೇಳ್ಬೇಕಂತ ತಿಳಿದುಕೊಂಡು ರಾತ್ರಿ ಬಾರದಾಗ ಕಾಕ ಕಾಕ ಅಂತದ ಕೂಸ ಬಾಯಿಲೆ ರಗತ ಜಿಗಿಲಿಕತ್ತದ.
ಹೌದು. ಹೌದಪ್ಪ, ಹೌದು.
ಕಾಕ ಕಾಕ ಅಂತದ ಕೂಸ ಬಾಯಿಲೆ ರಗತ ಜಿಗಿಲಿಕತ್ತದ. ಕಾಕನ ಮನಿ ಸನಿ ಮಾಡ್ಕೊಳಕತ್ತದ.
ಹೌದು.
ಕಾಕನ ಮನಿ ಬತ್ತು.
ಬತ್ತು.
ಕಾಕನ ಮನಿ ಬಾಕಲು ಬಡಿಬೇಕತ್ತದ ಕೂಸ. ಕೂಸಿನ ಕೈಯಾಗ ತ್ರಾಣಿಲ್ಲ, ಹೊಸ್ತಲಿಗೆ ತಿಳ್ಕೊಟ್ಟು ಕೂಸನು ಪ್ರಾಣ ಬಿಡ್ತು.
ಹೌದಪ್ಪ, ಹೌದು.
ಮುಂಜಾನೆದು ಕಾಕ ಬಾಕಲು ತಗದ.
ತಗದ.
ಬಾಕಲು ತೆಗೆದು ನೋಡತ್ತಾನ, ಅಣ್ಣನ ಮಗ ಹೊಸ್ತಲಿಗೆ ತಲೆ ಕೊಟ್ಟು ಮಲ್ಕೊಂಡದ.
ಹೌದು.
ನಮ್ಮ ಅಣ್ಣನ ಮಗ ಹೊಸ್ತಲಿಗೆ ತಲೆ ಕೊಟ್ಟು ಮಲ್ಕೊಂಡ ತಿಳ್ಕೊಂಡ. ಅಣ್ಣಗ ವೈನಿಗ್ ಬೈತಾನ.
ಏನಂತ?
ನಮ್ಮ ಅಣ್ಣ ನಮ್ಮ ವೈನಿ ಎಷ್ಟು ಹುಚ್ಚದಾರೋ.
ಹೌದು.
ಬೇಡದವ್ರಿಗೆ ದೇವ್ರ ಮಕ್ಕಳು ಕೊಡಂಗಿಲ್ಲ.
ಕೊಡಂಗಿಲ್ಲ.
ಬಂಗಾರ ಅಂತ ಮಕ್ಕಳು ಕೊಟ್ಟ ಇವರಿಗೆ, ಮಕ್ಕಳು ಖಬರಿಲ್ ನೋಡ ತಿಳಿದುಕೊಂಡು ಎತ್ತಿ ಒಯ್ದು ತನ್ನ ಮಂಚದ ಮ್ಯಾಗ ಮಲಗಿಸ್ಬೇಕಂತ ಕೂಸಿ ಹೆಡಕ್ ಹೋಗಿತ್ತು.
ಹೌದಪ್ಪ, ಹೌದು.
ಸತ್ಯದ ಗೊತ್ತಾಯ್ತು.
ಗೊತ್ತಾಯ್ತು.
ಯಪ್ಪ, ನಮ್ಮ ಅಣ್ಣನ ಮಗ ನನ್ನ ಮನೆ ಮುಂದೆ ಸತ್ತದ.
ಸತ್ತಾದ.
ನಮ್ಮ ಅಣ್ಣ ನಮ್ಮ ಮೈನಿ ನನ್ನ ಬಗ್ಗೆ ಏನಾದ್ರೂ ತಪ್ಪು ತಿಳ್ಕೋಬಹುದು. ಮೊದಲು ಹೋಗಿ ನಮ್ಮ ಅಣ್ಣಗೆ ನಮ್ಮ ಮೈನಿಗೆ ಹೇಳ್ಬೇಕಂತ ತಿಳ್ಕೊಂಡು ಆ ಕೂಸಿಗೆ ಹೊತ್ಕೊಂಡು ಬಂದ.
ಹೌದು.
ಅಣ್ಣ ಅಣ್ಣ, ವೈನಿ ವೈನಿ ಅಂತ ಬಂದ ಮನ್ಯಾಗ ಹಣಿಕೆ ಹಾಕದ. ಮನಿ ತುಂಬ ಹೆಣದ ರಾಶಿ ಬಿದ್ದಿದ್ದು.
ಹೌದು.
ಹೆಗ್ಗಣಿ ಹಣ್ಣಿನ ಅಲ್ಲೇ ಬಿದ್ದಿತ್ತು.
ಬಿದ್ದಿತ್ತು.
ಕೂಸಿಗೆ ಅಲ್ಲೇ ಇಳಿಸದ.
ಇಳಿಸದ.
ಇಳಿಸಿ ಅಣ್ಣನ ಸನಿ ಬಂದತ್ತಾನ.
ಏನಂತ?
ಅಣ್ಣ, ಎಂತ ಗಾತ್ ಮಾಡಿದ್ವು?
ಹೌದು.
ಎಂತ ಕರ್ಮದಾಗ ಹಾಕಿದ್ವು?
ಹೌದು.
ಇದೇ ಕೈ ಮುಟ್ಟ ಇಸ ತಗೊಂಡು ಪ್ರಾಣ ಬಿಟ್ಟಲ್ಲ ನನ್ನ ಅಣ್ಣ ಅಂತೇಳಿ ಅಣ್ಣನ ಮ್ಯಾಗ ಬಿದ್ದು ಬೋರಾಡಿ ಅಳ್ಳಕತ್ತ.
ಅಳ್ಳಕತ್ತ.
ಅಣ್ಣ, ನೀ ಇರ್ಲಾರ್ದಿ ಭೂಮಿ ಮ್ಯಾಲ, ನಿನ್ನ ಮಕ್ಕಳು ಇರ್ಲಾರ್ದಿ ಭೂಮಿ ಮ್ಯಾಲ, ಒಂದು ಹೆಣ್ಣಿಗೋಸ್ಕರ ಇರ್ಬೇಕಲ್ಲ ನಾನು.
ಹೌದು. ಯಾಕಿರ್ಲಿ? ಹೌದು.
ಅಣ್ಣ, ಆ ಹೆಣ್ಣು ನನಗ ನಿನಗ ದೂರ ಮಾಡ್ಯಾದ.
ಮಾಡ್ಯಾದ.
ಆ ಹೆಣ್ಣು ನನಗ ಬ್ಯಾಡ ಅಣ್ಣ.
ಹೌದು.
ನಾನು ನಿನ್ನ ಸಂಗಟ ಸಾಯ್ತೀನೋ ಅಣ್ಣ ತಿಳಿದುಕೊಂಡು ತಮ್ಮ ಹ್ಯಾಂಗ ಅಣ್ಣನ ಸಂಗಟ ಸಾಯ್ತಾನ ಅಂತಕ್ಕಂಥದ್ದು ಒಂದೇ ನುಡಿ ಒಳಗೆ ಮುಕ್ತಾಯ ಆಗ್ತದ.
ಹೌದು ಹೌದು, ಬರ್ಲಿ.